ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಈ RahulGandhi ಇದ್ದಾರಲ್ಲ, ಕೇವಲ ಚುನಾವಣಾ ಆಯೋಗಕ್ಕೆ ಮಾತ್ರ ಈ ರೀತಿ ಟೋಪಿ ಹಾಕೋ ಕೆಲಸ ಮಾಡ್ತಾ ಇದ್ದಾರೆ ಅಂತ ಖಂಡಿತವಾಗಿ ತಿಳ್ಕೊಬೇಡ್ರಿ ನೀವು. ಜನರಿಗೂ ಅದೇ ರೀತಿಯ ಮಕ್ಮಲ್ ಟೋಪಿ ಹಾಕುವಂಥ ಪ್ರಯತ್ನವನ್ನು ಇವರು ನಿರಂತರವಾಗಿ ಮಾಡ್ತಾ ಇರ್ತಾರೆ. ಆದರೆ ದುರ್ದೈವವಶಾತ್ ಮತ್ತು ನಮ್ಮ ಸುದೈವವಶಾತ್ ಬೇಗ ಸಿಕ್ಕಾಕೊಂಡ್ಬಿಡ್ತಾರೆ. ನಾನು ಯಾವಾಗಲೂ ಒಂದು ಮಾತನ್ನು ಹೇಳ್ತಾ ಇದ್ದೆ, ಏನಂದರೆ ಈ ನಕಲಿ ಗಾಂಧಿ ಪರಿವಾರದವರೇನಿದ್ದಾರೆ, ನಕಲಿ ಅಂತ ಯಾಕೆ ಇವ್ರ ಹೆಸರು ಬಳಸ್ತೀನಿ ಅಂದರೆ, ಸ್ವತಃ ಗಾಂಧಿ ಅಂತ ಇದ್ದಂಥ ವ್ಯಕ್ತಿ ಗಾಂಧಿ ಅಂತ ತನ್ನ ಹೆಸರನ್ನು ಹೇಳ್ಕೋತಾ ನಾವು ಗಾಂಧಿ ವಂಶಜರು ಅಂತ ಇವರು ತಮ್ಮನ್ನು ತಾವು ಬಿಂಬಿಸಿಕೊಂಡು ರಾಜಕೀಯದಲ್ಲಿ ತಮ್ಮ ಅಸ್ತಿತ್ವವನ್ನು ಉಳಿಸ್ಕೊಂಡಂಥ ಮನೆತನ ಇದು. ಆದ್ದರಿಂದ ನಾನು ನಕಲಿ ಗಾಂಧಿ ಅಂತ ಹೇಳ್ತಾ ಇರೋದು. ಈ ನಕಲಿ ಗಾಂಧಿ ಪರಿವಾರ ಯಾವುದೇ ಹಿಂದೂ ಹಬ್ಬಗಳನ್ನು ಆಚರಿಸಿದಂಥ ನಿಮಗೆ ಚಿತ್ರಗಳು, ಫೋಟೋಗಳು ಸಿಗೋ ತೀರಾ ಅಪರೂಪ. ಯಾವತ್ತಾದರೂ ಸೋನಿಯಾ ಗಾಂಧಿ, RahulGandhi ಮಕ್ಕ ಮ RahulGandhi ಮತ್ತು ಪ್ರಿಯಾಂಕಾ ವಾಡ್ರನ್ನು ಇಟ್ಕೊಂಡು ಚುಚೇಂದ್ರ ಕಡ್ಡಿ ಹಚ್ಚಿದ್ದು, ಪಟಾಕಿ ಹೊಡೆದದ್ದು, ದೀಪಾವಳಿ ಹಬ್ಬ ಆಚರಿಸಿದ್ದು ಎಲ್ಲಿಯಾದರೂ ನೋಡಿದ್ದೀರಾ? ಎಲ್ಲಿಯೂ ಅದರದ್ದು ಒಂದೇ ಒಂದು ಫೋಟೋ ನಿಮಗೆ ಸಿಗಂಗಿಲ್ಲ. ಬೇರೆ ಯಾವುದಾದ್ರೂ ಹಬ್ಬದ ಆಚರಣೆ ಮಾಡಿದಂಥ ಫೋಟೋಗಳೆಲ್ಲಾರು ಸಿಗ್ತಾವ? ನಿಮ್ಗೆ ಎಲ್ಲಿಯೂ ಲಭ್ಯ ಆಗೋದಿಲ್ಲ. ಆದರೆ ಮೊನ್ನೆ RahulGandhi ಒಂದು ಕೆಲಸ ಮಾಡಿದರು. ಏನಂದರೆ, RakshaBandhan ವನ್ನು ನಾನು ನನ್ನ ಸೋದರಿ ಪ್ರಿಯಾಂಕಾ ವಾಡ್ರ ಜೊತೆ ಆಚರಿಸಿಕೊಂಡೆ ಅಂತ ಒಂದು ಟ್ವೀಟನ್ನು ಮಾಡಿದರು. ಹ್ಯಾಪಿ RakshaBandhan ಅಂಥೇಳಿ ಟ್ವೀಟ್ ಟ್ವಿಟರ್ ಹ್ಯಾಂಡಲಲ್ಲಿ, ಟ್ವಿಟರ್ ಹ್ಯಾಂಡಲ್ ಅಂತಲೇ ನಾವು ಹೇಳೋದಕ್ಕೆ ಎಕ್ಸ್ ಅಂತಾರೆ ಈಗ, ಅದರಲ್ಲಿ ಟ್ವೀಟ್ ಮಾಡಿ ಒಂದು ಫೋಟೋ ಹಾಕ್ಕೊಂಡ್ರು. ಆ ಫೋಟೋ ನೋಡಿದರೆ ನಿಮಗೆ ತದ್ರೂಪು ಪ್ರಿಯಾಂಕಾ ವಾಡ್ರಾ ಈ ರಾಹುಲ್ ಗಾಂಧಿಗೆ RakshaBandhan ರಾಖಿ ಕಟ್ಟಿದ್ದಾರೆ, ಇವರಿಬ್ಬರು ಕೇ ಸೇರಿ ಸಿಹಿ ತಿನಿಸನ್ನು ಹಂಚ್ಕೋತಾ ಇದ್ದಾರೆ ಅನ್ನೋ ರೀತಿಯಲ್ಲಿ ಒಂದು ಫೋಟೋ ಹಾಕಿದರು. ಪರವಾಗಿಲ್ವೇ, RahulGandhi RakshaBandhan ಬೇರೆ ಆಚರಿಸ್ತಾರೆ, ಬೆಳಗ್ಗೆ ಆದರೂ ಮುಸಲ್ಮಾನರ ಪರವಾಗಿ ನಿಲ್ಲುವಂಥ ಇಡೀ ಪಕ್ಷ ಮತ್ತು ಈತನ ಕುಟುಂಬ ನಮ್ಮ ಹಿಂದೂ ಹಬ್ಬದ ಬಗ್ಗೆ ಈ ರೀತಿಯಾದಂಥ ಆಸ್ಥೆಯನ್ನು ತೋರಿಸ್ತಲ್ಲ ಅಂತ ನಂಗೆ ಭಾರಿ ಆಶ್ಚರ್ಯ ಆಯಿತು. ಮಜಾ ನೋಡ್ರಿ, ಈತ ಟ್ವೀಟ್ ಮಾಡಿದ ಕೆಲವೇ ಕೆಲವು ನಿಮಿಷಗಳಲ್ಲಿ ಈತ ಯಾವ ರೀತಿ ಟೊಪ್ಪಿಗೆ ಹಾಕಿದ ಮೋಸ ಮಾಡಿದರು ಅಂತ ಟ್ವಿಟರ್ ಹ್ಯಾಂಡಲ್ನಲ್ಲಿ ಜನ ಈತನ ಫೋಟೋವನ್ನು ಇದು ಫೇಕು, ಇದು ನಕಲಿ, ಇದು ಸುಳ್ಳು ಅಂತ ಸಾಬೀತುಪಡಿಸ್ಬಿಟ್ರು. ಹಂಗಾರೆ ಏನು ವಿಷಯ? ವಿಷಯ ಏನಪ್ಪ ಅಂತಂದರೆ, ಪ್ರಿಯಾಂಕಾ ವಾಡ್ರಾ ಯಾವಾಗ ವಯನಾಡ್ ಲೋಕಸಭಾ ಕ್ಷೇತ್ರದಿಂದ ಚುನಾವಣೆಗೆ ನಿಲ್ತಾರೋ, ಯಾವ ಸ್ಥಾನವನ್ನು RahulGandhi ತೆರವು ಮಾಡಿಕೊಟ್ಟು ಪ್ರಿಯಾಂಕಾ ವಾಡ್ರಾ ಚುನಾವಣೆಗೆ ನಿಲ್ಲಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಾರೋ, ಗೆದ್ದ ಸಂದರ್ಭದಲ್ಲಿ ವಯನಾಡಿನ ಒಂದಷ್ಟು ಜನ ಕಾಂಗ್ರೆಸ್ ಕಾರ್ಯಕರ್ತರು ಆಕೆಗೆ ಸರ್ಟಿಫಿಕೇಟ್ ತಂದು ಕೊಟ್ಟಿರ್ತಾರೆ.
ನೀವು ಚುನಾವಣೆಯಲ್ಲಿ ಗೆದ್ದದ್ದಕ್ಕೆ ಈ ಸರ್ಟಿಫಿಕೇಟು ಅಂಥೇಳಿ ಏನು ಚುನಾವಣಾ ಅಧಿಕಾರಿಗಳು ಕೊಟ್ಟಿರ್ತಾರೋ, ಡಿ ಸಿಯಲ್ಲಿ ಡಿ ಸಿ ಕೊಟ್ಟಿರ್ತಾರಲ್ಲ, ಆ ಸರ್ಟಿಫಿಕೇಟನ್ನು ತಂದು ಕೊಟ್ಟಿರ್ತಾರೆ. ಆ ಸಂದರ್ಭದಲ್ಲಿ ಈಕೆ ಸಿಹಿಯನ್ನು ಹಂಚಿರ್ತಾರೆ, ಮಿಠಾಯಿಯನ್ನು ಹಂಚಿರ್ತಾರೆ ರಾಹುಲ್ ಗಾಂಧಿಗೆ ಮತ್ತು ಇತರ ಕಾಂಗ್ರೆಸ್ನ ಸಹೋದ್ಯೋಗಿಗಳಿಗೆ. ಆ ಸಂದರ್ಭದಲ್ಲಿ PriyankaVadra ಇದೇ ಫೋಟೋವನ್ನು ಟ್ವಿಟರ್ ಹ್ಯಾಂಡಲ್ನಲ್ಲಿ ಹಾಕಿರ್ತಾರೆ ತನ್ನ ಅಕೌಂಟ್ನಲ್ಲಿ. ನನಗೆ ಈ ರೀತಿ ವಯನಾಡು ಕ್ಷೇತ್ರದಲ್ಲಿ ಗೆದ್ದದ್ದಕ್ಕೆ ನನ್ನ ಸಹೋದ್ಯೋಗಿಗಳು ನನಗೆ ಸರ್ಟಿಫಿಕೇಟ್ ತಂದು ಕೊಟ್ಟಿದ್ದಾರೆ. ಈ ಸಂದರ್ಭದಲ್ಲಿ ಸಿಹಿಯನ್ನು ನನ್ನ ಸೋದರನ ಜೊತೆ ಹಂಚಿಕೊಳ್ಳೋ ಮೂಲಕ ನಾವು ಆಚರಿಸ್ತಾ ಇದ್ದೀವಿ, ಎಲ್ಲರಿಗೂ ಧನ್ಯವಾದ ಅಂತ ಹಾಕಿರ್ತಾರೆ. ಆ ಫೋಟೋ ಮತ್ತು ಈಗ RakshaBandhan ದ ಈತ ಹಾಕಿರೋ ಫೋಟೋ ಎರಡೂ ಒಂದೇ ಫೋಟೋ. ಅಂದರೆ ಈತ ರಕ್ಷಾಬಂಧನವನ್ನೂ ಆಚರಿಸಿಲ್ಲ, ಸೋದರಿಯಿಂದ ರಾಖಿಯನ್ನೂ ಕಟ್ಸ್ಕೊಂಡಿಲ್ಲ, ಆದರೆ ಜನರಿಗೆ ಮಂಗ್ಯ ಮಾಡೋ ಕೆಲಸವನ್ನು ಮಾತ್ರ ಅತ್ಯಂತ ನಿಷ್ಠೆಯಿಂದ ಈತ ಮಾಡಿದ್ದಾರೆ ಅಂತ ಮತ್ತೊಂದು ಸಲ ಸಾಬೀತಾಗಿಬಿಡತ್ತೆ. ಈಗ ಚುನಾವಣಾ ಆಯೋಗದ ಕುರಿತಾಗಿ ದಿನ ಈತ ಮಾಡ್ತಾ ಇರುವಂಥ ಆರೋಪಗಳನ್ನೆಲ್ಲ ನೀವು ನೋಡಿದ್ದೀರಿ. ದಿನ ಒಂದೊಂದು ನಕಲಿ ಫೋಟೋ ಫೋಟೋ I D ತೋರಿಸ್ತಾರೆ, ನೋಡಿ ಎರಡೆರಡು ಜನ ನಕಲಿ ಇದ್ದಾರೆ, ಈ ರೀತಿ ಓಟ್ ಹಾಕಿದ್ದಾರೆ ಅಂತೆಲ್ಲ ದಿನ ಒಬ್ಬೊಬ್ಬರ ಹೆಸರನ್ನು ತೋರಿಸ್ತಾ ಇದ್ದಾರೆ. ಅವರೆಲ್ಲ ಈತ ನಕಲಿ ಅಂತ ಸಾಬೀತುಪಡಿಸ್ತಾ ಇದ್ದಾರೆ. ಆದರೆ ಈ ಮನುಷ್ಯ ಈ ಹಬ್ಬಗಳ ಮೂಲಕವೂ ಜನರಿಗೆ ಟೊಪ್ಪಿ ಹಾಕುವಂಥ ಮಟ್ಟಕ್ಕೆ, ಕೀಳು ಮಟ್ಟಕ್ಕೆ ಇಳಿದು ಬಿಡ್ತಾರಲ್ಲ. ಅಂದರೆ ರಾಜಕೀಯದಲ್ಲಿ ಯಾವ್ಯಾವ ರೀತಿಯ ಗಿಮಿಕ್ಗಳ ಮಾಟಲಾಗತ್ತೆ ಅಂತ ಇನ್ನೊಂದು ಮಜಾ ಹೇಳ್ಬಿಡ್ತೇನೆ. ಅಲ್ಲೊಬ್ಬ TejaswiYadav ಅಂತ ಇದ್ದಾನೆ. ಈ TejaswiYadav ಶ್ರಾವಣ ಮಾಸದಲ್ಲಿ ನಾನು ಮೀನು ತಿಂತಾ ಇದ್ದೀನಿ ಅಂತ ಕಳೆದ ವರ್ಷ ಶ್ರಾವಣ ಮಾಸದಲ್ಲಿ ಒಂದು ಫೋಟೋ ಹಂಚ್ಕೊಂಡಿದ್ದ. ಹೆಲಿಕಾಪ್ಟರ್ನಲ್ಲಿ ಆತ ಮತ್ತು ಆತನ ಸ್ನೇಹಿತ ಮೀನು ತಿಂತಾ ಇರೋದನ್ನು ಅದು ಫೋಟೋ ಎಷ್ಟು ಲೇವಡಿ ಮಾಡಿ ಆತ ಫೋಟೋ ಹಾಕ್ಕೊಂಡಿದ್ದಾನೆ. ನೀವೇನೋ ಶ್ರಾವಣ ಮಾಸ ಆಚರಿಸ್ತೀರಿ, ಆಚರಿಸ್ಕೊಳ್ಳಿ, ನಾನು ನೋಡಿ ಹೆಂಗೆ ಮೀನು ತಿಂತಾ ಇದ್ದೀನಿ ಅಂತ ತೋರಿಸಿ ಅದನ್ನು ಎಲ್ಲ ಕಡೆ ಪ್ರಚಾರ ಮಾಡ್ಕೊಂಡಿದ್ದ. ಆವಾಗ ಚುನಾವಣೆ ಇರಲಿಲ್ಲ, ಇನ್ನು ಒಂದೂವರೆ ವರ್ಷ ಟೈಮ್ ಇತ್ತು. ಈಗ ಚುನಾವಣೆ ಹತ್ತಿರ ಬಂದಿದೆ. ಈಗ ಹಿಂದೂಗಳ ಮತ ಈತನಿಗೆ ಬೇಕು. ಬರೀ ಮುಸಲ್ಮಾನರ ಮತ ಹಾಕಿದ್ರೆ ಬಿಹಾರದಲ್ಲಿ ಗೆಲ್ಲಕ್ಕಾಗಿಲ್ಲ. ಎರಡನೇದು, ಚುನಾವಣಾ ಆಯೋಗ ಅಲ್ಲಿ ಎಲ್ಲ ರಿಕ್ ಮಾಡಿ ಹಾಕಿ ಕೂತಿದೆ, ನೋಡಲಿಕ್ಕೆ ಸಾಧ್ಯ ಇಲ್ಲ. ಅರವತ್ತೈದು ಲಕ್ಷ ಜನ ಮತದಾರರು ಹೆಸರು, ಮತದಾರರ ಡೂಪ್ಲಿಕೇಟ್ ಹೆಸರುಗಳು, ಮೃತರಾದವರು, ವಲಸೆ ಹೋದವರು, ಅಷ್ಟು ಹೆಸರುಗಳನ್ನು ಕಡಿಮೆ ಮಾಡಲಾಗಿದೆ. ಇಲ್ಲೊಂದು ಭಾಳ ಮಜಾ ಇದೆ. ಏನಂದರೆ, ಚುನಾವಣಾ ಆಯೋಗ ಒಂದು ಸ್ಪಷ್ಟನೆಯನ್ನು ಕೊಡ್ತೀವಿ. ಏನಂತಂದರೆ, ನಾನು ಅರವತ್ತೈದು ಲಕ್ಷ ಹೆಸರುಗಳನ್ನು ಬಿಟ್ಟಾಕಿಲ್ಲ. ಚುನಾವಣಾ ಮತದಾರರ ಪಟ್ಟಿಯ ತಯಾರಿ ಮಾಡುವ ಪರಿಷ್ಕರಣೆಯ ಸಂದರ್ಭದಲ್ಲಿ ನಾವು ಹೆಸರುಗಳನ್ನು ಕೈ ಬಿಟ್ಟಿಲ್ಲ. ನಾವು ಯಾರಿಗೆ ಫಾರ್ಮ್ಗಳನ್ನು ಕೊಟ್ಟಿದ್ದೀವಲ್ಲ, ಫಾರ್ಮ್ನ ಫಿಲಪ್ ಮಾಡಿ ಜನ ಅದಕ್ಕೆ ದಾಖಲಾತಿಯನ್ನು ಕೊಟ್ಟು ವಾಪಸ್ ಅದನ್ನು ನಮಗೆ ಸಲ್ಲಿಸಿಲ್ಲ. ಅಂದರೆ ಯಾರ ಬಳಿ ದಾಖಲಾತಿ ಇಲ್ಲವೋ, ಯಾರು ಎರಡೆರಡು ಮೂರು ಮೂರು ಹೆಸರಲ್ಲಿದ್ವೋ ಅಂಥವನ್ನು ಮಾತ್ರ ಕೈ ಬಿಡಲಾಗಿದೆ ಅಂತ ಸ್ಪಷ್ಟಪಡಿಸಿದ್ದಾರೆ. ಇದ್ರ ಕುರಿತಾಗಿ ಕೋರ್ಟು ಕೂಡ ಹೇಳ್ತೀವಿ, ಅರವತ್ತೈದು ಲಕ್ಷ ಹೆಸರನ್ನೇನು ಇವ್ರು ಕೈ ಬಿಟ್ಟಿದ್ದಾರೆ ಅಂತ ನೀವು ಆರೋಪ ಮಾಡ್ತಾ ಇದ್ದಾರೆ ವಿಪಕ್ಷದವರು. ಕೇವಲ ಹದಿನೈದು ಹೆಸರುಗಳನ್ನು ತೊಗೊಂಬನ್ನಿ, ಯಾರ್ಯಾರ್ದು ಹೆಸರು ಬಿಟ್ಟು ಹೋಗಿದೆ ಅಂದ್ರೆ ಹದಿನೈದು ಜನರು ಕೊಡಿ, ಸ್ಯಾಂಪಲ್ ಕೊಡಿ ನಮಗೆ.
ಅದನ್ನು ನೋಡ್ಕೊಂಡು ನಾವು ಮುಂದೆ ತೀರ್ಮಾನ ಮಾಡೋಣ ಅಂದರೆ ಆರ್ ಜೆ ಡಿನೂ ಇರಬಹುದು, ಆಮೇಲೆ ಅಲ್ಲಿ ಉಳಿದ ಪಕ್ಷಗಳು ಯಾವ ವಿಪಕ್ಷಗಳಿದಾವೆ ಅವ್ರು ಯಾರು ಕೂಡ ಇದರಲ್ಲಿ ಹದಿನೈದು ಜನರನ್ನು, ಒಬ್ಬರನ್ನ ಹದಿನೈದು ಜನ ಬಿಡ್ರಿ, ಒಬ್ಬರನ್ನೂ ಕರ್ಕೊಂಬಂದು ನೋಡಿ ಇವ್ರದ್ದು ಮತದಾರ ಪಟ್ಟಿಯಲ್ಲಿ ಇವ್ರ ಹೆಸರು ಬಿಟ್ಟು ಹೋಗಿದೆ ಅಂತ ತೋರಿಸ್ಲಿಕ್ಕೆ ಇಲ್ಲಿವರೆಗೂ ಸಾಧ್ಯವೇ ಆಗಿಲ್ಲ. ಮಜಾ ಅಂದರೆ ಇಷ್ಟೆಲ್ಲ ಇವ್ರು ಹೋರಾಟ ಮಾಡ್ತಾ ಇದ್ದಾರಲ್ಲ, ಎಸ್ ಐ ಆರ್ ಬೇಡ, ಎಸ್ ಐ ಆರ್ ಬೇಡ, ಮತದಾರ ಪಟ್ಟಿ ಪರಿಷ್ಕರಣೆ ಬೇಡ ಅಂತಾರಲ್ಲ, ಇವರದೇ ಪಿ ಎಲ್ ಎಗಳು ಏಜೆಂಟ್ಸ್ ಏನಿದ್ದಾರೆ ಅರವತ್ತು ಲಕ್ಷ ಜನ ಬೇರೆ ಬೇರೆ ಪಕ್ಷದವರು ಬಿಹಾರದಲ್ಲಿ ತಮ್ಮ ತಮ್ಮ ಬೂತ್ಗಳಲ್ಲಿ ಹೆಸರು ಬಿಟ್ಟು ಹೋಗಬಾರ್ದು ಅಂತ ಮನೆ ಮನೆಗೆ ಫಾರ್ಮ್ ಕೊಟ್ಟು ಫಿಲಪ್ ಮಾಡಿಸಿ ಅವರೆಲ್ಲ ರಿಜಿಸ್ಟರ್ ಮಾಡೋ ಕೆಲಸವನ್ನು ಮಾಡಿಸಿದ್ದಾರೆ. ಅದಕ್ಕೋಸ್ಕರವೇ ಯಶಸ್ವಿಯಾಗಿ ಬಿಹಾರದಲ್ಲಿ ನೆರವೇರಿದ್ದು. ಈಗ ಮಾತಾಡ್ತಾ ಇದ್ದದ್ದು TejaswiYadav ಬಗ್ಗೆ ಮಾತಾಡ್ತಾ ಇದ್ದೆ. ಇಂಥ TejaswiYadav ಯಾರು ಮೀನು ತಿಂತಾ ಇದ್ದಾನೆ ಶ್ರಾವಣ ಮಾಸದಲ್ಲಿ ಅಂತ ಹೇಳ್ತಾ ಇದ್ದಾರೋ ಅವರು ನಿನ್ನೆ ಒಂದು ಫೋಟೋ ಹಾಕ್ಕೊಂಡ್ಬಿಟ್ರು. ಏನಂತ, ಶ್ರಾವಣ ಮಾಸದ ಸಾವನ್ ಅಂತ ಕರೀತಾರೆ ಅವರು. ಸಾವನ್ನಲ್ಲಿ ನಾವು ರುದ್ರಾಭಿಷೇಕ ಮಾಡ್ತಾ ಇದ್ದೀನಿ ಅಂತ ಕುಟುಂಬದ ಜೊತೆ ಒಂದು ಫೋಟೋ ಹಾಕ್ಕೊಂಡು ರುದ್ರಾಭಿಷೇಕ ಮಾಡೋ ಫೋಟೋ ಹಾಕ್ಬಿಟ್ರು. ಹೆಂಗಿವರು ಇದ್ದಕ್ಕಿದ್ದ ಹಾಗೆ ಜನರೆದುರಿಗೆ ಬೆತ್ತಲಾಗ್ತಾರೆ ಇವತ್ತು ಸೋಷಿಯಲ್ ಮೀಡಿಯಾ ಕಾಲದಲ್ಲಿ. ಅಂದರೆ ಮುಂಚೆ ಇವ್ರದ್ದೆಲ್ಲ ನಾಟಕ ನಡೆಯೋದು ಪ್ರಿಂಟ್ ಮೀಡಿಯಾ ಇದ್ದಾಗ ಇವ್ರು ಏನು ಹಾಕಿದ್ರು ಜನ ಫೋಟೋ ಹಾಕೋರು, ಅದಕ್ಕೆ ಸ್ಪಷ್ಟೀಕರಣ ಕೊಟ್ಟರೆ ವಾಚಕರ ವಾಣಿಯಲ್ಲಿ ಪಬ್ಲಿಷ್ ಆಗ್ತಿರ್ಲಿಲ್ಲ. ಪತ್ರಿಕೆ ಬರುವಂಥ ಪತ್ರಗಳು ಡಸ್ಟ್ಬಿನ್ಗೆ ಹೋಗ್ತಾ ಇದ್ದದ್ದೇ ಜಾಸ್ತಿ, ಎಲ್ಲವನ್ನೂ ಪತ್ರಿಕೆಗಳಲ್ಲಿ ಪಕ್ ಪ್ರಕಟಿಸಲಿಕ್ಕೆ ಸಾಧ್ಯ ಆಗ್ತಿರಲಿಲ್ಲ. ಇವತ್ತು ಹಂಗಲ್ಲ, ಎಲ್ಲರೂ ಕೈಯಲ್ಲಿ ಯಾರ ಕೈಯಲ್ಲಿ ಮೊಬೈಲ್ ಇದೆಯೋ, ಯಾರು ಟ್ವಿಟರ್ ಹ್ಯಾಂಡಲ್ನಲ್ಲಿದ್ದಾರೋ, ಯಾರು ಸ್ವಲ್ಪ ಜಾಗೃತರಾಗಿ ನಡೀತಾ ಇರುವಂಥ ವಿದ್ಯಮಾನಗಳನ್ನು ಬರೀ ಗಮನಿಸ್ತಾ ಇರ್ತಾರಲ್ಲ, ಗ್ರಹಿಕೆ ಮತ್ತು ಗಮನ ಎರಡಿದ್ಬಿಟ್ರೆ ಇವರೆಲ್ಲ ಈ ರೀತಿಯಾದಂಥ ನಾಟಕ, ಇವರ ಮಕ್ಮಲ್ ಟೋಪಿ ಎಲ್ಲ ಸಿಕ್ಬಿದ್ಬಿಡ್ತಾರೆ. ಇವರ ಯಾವಾಗ ಇವರು ಟ್ವಿಟರ್ ಹ್ಯಾಂಡಲಲ್ಲಿ ನಾನು ರುದ್ರಾಭಿಷೇಕ ಮಾಡಿದೆ ಸಾವನ್ ಮಹಿನೆಮೆ ಅಂತ ಹಾಕಿದ್ರು, ತಕ್ಷಣದಲ್ಲಿ ಒಬ್ಬ ಹಾಕಿದ, ಇದು ಈಗ ನೀವು ಮಾಡಿದ್ದಲ್ಲ, ಇದು ಎರಡು ಸಾವಿರದ ಇಪ್ಪತ್ತರದು ಚುನಾವಣೆ ಹತ್ರ ಬಂದಿದೆ ಅಂತ ನಮ್ಮ ಟೊಪ್ಪಿಗೆ ಹಾಕೋ ಕೆಲಸ ಮಾಡಬೇಡ್ರಿ ಅಂತ. ನೋಡಿ ಮಜಾ ನೋಡಿ, ಈತ ಎರಡು ಸಾವಿರದ ಇಪ್ಪತ್ತರಲ್ಲಿ ಮಾಡಿರೋ ಫೋಟೋನ ಈಗ ಹಾಕ್ಕೊಂಡು ನಾನು ರುದ್ರಾಭಿಷೇಕ ಮಾಡ್ತೀನಿ ಅಂತ ಹಿಂದೂಗಳಿಗೆ ಟೊಪ್ಪಿಗೆ ಹಾಕೋ ಕೆಲಸ ಮಾಡ್ತಾ ಇದ್ದಾರೆ. ಈತನ ಇನ್ನೊಬ್ಬ ಸೋದರ ಇದ್ದಾರೆ, ಆತನ ಹೆಸರು TejpratapYadav. ನೋಡಿ, ಈತನಿಗೆ MisaBharti ರಾಖಿ ಕಟ್ತಾ ಇರುವಂಥ ಫೋಟೋವನ್ನು TejaswiYadav ಹಾಕ್ಕೊಂಡಿದ್ದಾರೆ. ತೇಜ್ ಪ್ರತಾಪ್ ಯಾದವ್ನ ಮನೆಯಿಂದ ಹೊರಗೆ ಹಾಕಲಾಗಿದೆ. TejpratapYadav ಅವರ ಮಾವಶಿ ಮಗಳು, ಅಂದ್ರೆ ಆತನ ದೊಡ್ಡಮ್ಮನ ಮಗಳು, ದೊಡ್ಡಮ್ಮಗಳ ಮಗಳ ಕೈಯಿಂದ ರಾಖಿ ಕಟ್ಸ್ಕೊತಾ ಇದ್ದಾರೆ. ಕುಟುಂಬದ ಒಳಗಡೆಯೇ ಇವರ ದೊಡ್ಡ ಮಟ್ಟದ ಕದನ ನಡೀತಾ ಇದೆ. ಒಂದು ಕಡೆ RahulGandhi ಅವರ ಮನೆಯಲ್ಲಿ PriyankaVadra RahulGandhi ವಿರುದ್ಧವಾಗಿ ಮತ್ತೆ ಬೆಳಿಬೇಕು ರಾಜಕೀಯವಾಗಿ ಅಂತ ಮಹತ್ವಾಕಾಂಕ್ಷೆಯಿಂದ ಮುಂದೆ ಹೋಗ್ತಾ ಇದ್ದಾರೆ. ನೀವು ಗಮನಿಸ್ತಾ ಬನ್ನಿ, ಈತ ಈಗ voteChori ಡಾಟ್ ಇನ್ ಅಂತ ಒಂದು ವೆಬ್ಸೈಟ್ ಮಾಡಿ ಎಲ್ಲ ಕಡೆ ಪೋರ್ಟಲಲ್ಲಿ ಹಾಕೋತಾ ಇದ್ದಾರೆ. ಎಲ್ಲ ಫಾರ್ಮ್ ಫಿಲಪ್ ಮಾಡಿರಿ, ಸೈನ್ ಮಾಡಿಕೊಡಿ, ನಾವು ದೊಡ್ಡ ಅಭಿಯಾನ ಮಾಡೋಣ ಅಂತೆಲ್ಲ ಓಡಾಡ್ತಾ ಇದ್ದಾರೆ. ಇಡೀ ಇವ್ರ ಜೊತೆ ಇರುವಂಥ ಕರಟಕ ದಮನಕಗಳೆಲ್ಲ ಅದಕ್ಕೆ ಸಹಿ ಹಾಕಿದ್ದಾವೆ, ಮಲ್ಲಿಕಾರ್ಜುನ ಮುತ್ತೆ ಹಾಕಿದ್ದಾರೆ, ಎಲ್ಲರೂ ಈ ಅಭಿಯಾನದಲ್ಲಿ ಪಾಲ್ಗೊಂಡಿದ್ದಾರೆ.
PriyankaVadra ಒಂದೇ ಒಂದು ಸ್ಟೇಟ್ಮೆಂಟನ್ನು ಅದರ ಪರವಾಗಿ ಇವತ್ತಿನವರೆಗೂ ಕೊಡ್ತಾ ಇಲ್ಲ. ಅಂದರೆ ಆಕೆಗೆ ತುಂಬ ಸ್ಪಷ್ಟವಾಗಿ ಗೊತ್ತಿದೆ, ಇದು ಸಂಪೂರ್ಣ ನಕಲಿ, ಇದರಲ್ಲಿ ನಾವು ಸಿಕ್ಕಿ ಬೀಳ್ತೀವಿ. RahulGandhi ಪದೇ ಪದೇ ಚೋರಿ ಚೋರಿ ಅಂತ ಹೇಳ್ಕೊಂಡು ಸಿಕ್ಕಾಕಿ ತುಕ್ಕೋತಾರೆ. ಆ ರೀತಿ ಸಿಕ್ಕಾಕೊಂಡ್ಬಿಟ್ರೆ ಅಪ್ಪಿ ತಪ್ಪಿ ನನಗೆ ಅವಕಾಶ ಸಿಕ್ಕಿದೆ ಈ ಬಾರಿ, ನಾನು ಇದು ಸಲ ಅದೇ ನಾನೇನಾದರೂ ಸಿಕ್ಕಾಕೊಂಡ್ಬಿಟ್ರೆ ನನ್ನ ರಾಜಕೀಯ ಭವಿಷ್ಯ ಹೋಗುತ್ತೆ. ನಾನು ಒಂದು ಸಲ ಸಂಸತ್ ಸದಸ್ಯ ಆಗಲಿಕ್ಕೆ ಇಪ್ಪತ್ತು ವರ್ಷ ಕಾದಿದ್ದೀನಿ, ನಮ್ಮಮ್ಮ ನನಗೆ ಆಗ್ಲಿಕ್ಕೆ ಬಿಟ್ಟಿಲ್ಲ. ಈ ಸಲ ಅನಿವಾರ್ಯ ಪರಿಸ್ಥಿತಿಯಲ್ಲಿ ಇಲ್ಲಿ ವಯನಾಡಿನಲ್ಲಿ ಬೇರೆ ಯಾರನ್ನೂ ನಿಲ್ಸೋಕ್ಕಾಗಲ್ಲ, ಕುಟುಂಬದವರೇ ಬೇಕು ಅಂತ ನನಗೆ ಅವಕಾಶ ಕೊಟ್ಟಿದ್ದಾರೆ. RahulGandhi ತನ್ನ ಇಮೇಜನ್ನು ಹಾಳು ಮಾಡ್ಕೋತಾ ಇದ್ದಾರೆ. ನಾನು ನನ್ನ ಇಮೇಜನ್ನು ಉಳಿಸ್ಕೊಳ್ಳದೆ ಹೋದರೆ ನನಗೆ ಭಾಳ ದೊಡ್ಡ ಕಂಟಕ ಆಗಿಬಿಡುತ್ತೆ ಅದು ಅಂತ ಆಕೆ ಇಡೀ ಪ್ರಕ್ರಿಯೆಯಿಂದ ದೂರ ಇದ್ದಾರೆ. ಅಷ್ಟೇ ಅಲ್ಲ, ಇನ್ನೊಂದು ಗಮನಿಸ್ರಿ ನೀವು, ಡೆಲ್ಲಿ ಪ್ರೆಸ್ ಮೀಟ್ ಮಾಡಿದರು, ಅಲ್ಲಿ PriyankaVadra ಬರಲಿಲ್ಲ. ಬೆಂಗಳೂರಲ್ಲಿ ಮಾಡಿದರು, ಬೆಂಗಳೂರಲ್ಲಿ ಬರಲಿಲ್ಲ. ಸಂಪೂರ್ಣವಾಗಿ ಈ ಪ್ರಕ್ರಿಯೆಯಿಂದ ಆಕೆ ಹೊರಗಡೆ ಉಳಿತಾ ಇದ್ದಾರೆ. ಇನ್ನು ವೋಟರ್ I D ಅಂದ್ಕೊಳ್ಳಿ ಮತ್ತೊಂದು ನನಗೆ ನೆನಪಾಯಿತು. ಏನಾದರೆ ಬಿಹಾರದಲ್ಲಿ ಈ TejaswiYadav ತನ್ನ ಎರಡು ನಕಲಿ ವೋಟರ್ I D ಇಟ್ಕೊಂಡದ್ರ ಬಗ್ಗೆ ಚುನಾವಣೆ ಆಯೋಗ ಅವ್ರ ಮೇಲೆ ಕಂಪ್ಲೇಂಟ್ ಲಾಡ್ಜ್ ಮಾಡಿದೆ. ನೀವು ನನಗೆ ನಿಮ್ಮ ವೋಟರ್ I ಡಿಯನ್ನು ಸರೆಂಡರ್ ಮಾಡಿ, ನೀವು ಎರಡೆರಡು ಇಟ್ಕೊಳ್ಳಾಗಿಲ್ಲ, ಇದು ಕಾನೂನು ರೀತಿಯ ಅಪರಾಧ ಅಂತ ನೋಟಿಸ್ ಜಾರಿ ಮಾಡಿದೆ. ಅವ್ರಿಗೆ ಎಂಟು ದಿವಸ ಟೈಮ್ ಕೊಟ್ಟಿತ್ತು, ಎಂಟು ದಿವಸದಲ್ಲಿ ಈತ ಅದ್ರ ಬಗ್ಗೆ ಯಾವ ರೆಸ್ಪಾಂಡ್ ಮಾಡಲಿಲ್ಲ. ಮತ್ತೆ ಎಂಟು ದಿವಸ ಎಕ್ಸ್ಟೆಂಡ್ ಮಾಡಿದೆ. ಈಗ ಮಾಡಬೇಕಾದ ಅಗತ್ಯ ಇಲ್ಲ, ಮಾಡಿದೆ, ಇರಲಿ, ಏನೋ ವಿನಾಯಿತಿ ಅಂದ್ಕೊಳ್ಳಿ. ಆತ ಇದಕ್ಕೆ ಕೌಂಟ್ರ್ ಹೆಂಗೆ ಕೊಟ್ಟರು ಅಂತ ನೋಡ್ಬೇಕು ನೀವು. ಆತ ಏನು ಮಾಡಿದರು ಅಂತಂದರೆ, ನನ್ನ ಮಾತ್ರ ಅಲ್ಲ, ಈ ರಾಜ್ಯದ ಉಪಮುಖ್ಯಮಂತ್ರಿ ಯಾರಿದಾರಲ್ಲ VijaykumarSinha ಅಂತೇಳಿ, ಬಿಹಾರದ ವಿಜಯ ಉಪಮುಖ್ಯಮಂತ್ರಿ VijaykumarSinhaಗೂ ಕೂಡ ಎರಡು ವೋಟರ್ I D ಇದ್ದಾವೆ ಅಂತ ಚುನಾವಣಾ ಆಯೋಗಕ್ಕೆ ಈ ಮನುಷ್ಯ ಸವಾಲು ಹಾಕಿದ. ನೋಡಿ ಹೆಂಗಿರುತ್ತೆ ರಾಜಕಾರಣದಲ್ಲಿ. ನಾನು ಕಳ್ಳ ಅಂತ ನೀವೇನು ಹೇಳ್ತಾ ಇದ್ರಿ, ನಾನೊಬ್ಬನೇ ಕಳ್ಳ ಅಲ್ಲ, ಎದುರುಗಡೆ ಇರೋನು ಕಳ್ಳ ಅಂತ ಸಾಬೀತುಪಡಿಸೋದು. ತಾನು ಪ್ರಾಮಾಣಿಕ ಅಂತ ತನ್ನನ್ನು ಸಾಬೀತುಪಡಿಸಂಗಿಲ್ಲ. ತಾನು ಕಳ್ಳ ಇರಬಹುದು, ಇನ್ನೊಬ್ಬನು ಕಳ್ಳ ಇದ್ದಾನೆ, ಆತನ್ನ ಯಾಕೆ ಹಿಡಿದಿಲ್ಲ ಅಂತ ಇವನು ಪ್ರಶ್ನೆ. ಯಾರ್ದು? TejaswiYadav. ಆವಾಗ VijaykumarSinha ಇಮ್ಮಿಡಿಯೇಟ್ ಅದಕ್ಕೆ ಒಂದು ಸ್ಪಷ್ಟೀಕರಣವನ್ನು ಕೊಟ್ಟರು. ಹೌದು, ನಾನು ಕಳೆದ ಬಾರಿ ಚುನಾವಣೆಯಲ್ಲಿ ನಾನು ಲಿಖಿತ್ ಸರಾಯಿಂದ ಚುನಾವಣೆಯನ್ನು ಸ್ಪಂದಿಸಿ ಸ್ಪರ್ಧಿಸಿದ್ದೆ, ಅಲ್ಲಿದ್ದೆ ನಾನು, ಅದರ ವೋಟರ್ I D ಇದು. ಈಗ ಬಂಕೀಪುರ ಕಾನ್ಸ್ಟಿಟ್ಯೂಯೆನ್ಸಿಗೆ ಬಂದಿದ್ದೀನಿ. ನನ್ನ ಹಳೆಯ ವೋಟರ್ I D ಏನಿದೆ ಅದನ್ನು ರದ್ದು ಮಾಡಲಿಕ್ಕೆ ನಾನು ಅಪ್ಲಿಕೇಶನ್ ಕೊಟ್ಟಿದ್ದೀನಿ, ಇಲ್ಲಿ ಅಪ್ಲಿಕೇಶನ್ ಕಾಪಿ ಇದೆ ನೋಡಿ ಅಂತ ಸ್ಪಷ್ಟಪಡಿಸ್ಬಿಟ್ರು. ಒಟ್ಟು ವಿದ್ಯಮಾನ ಏನು? ಒಟ್ಟು ವಿದ್ಯಮಾನ ಈ ರೀತಿಯಾದಂಥ ಡೂಪ್ಲಿಕೇಟ್ ವೋಟ್ಸು, ಮೋಸದ ವೋಟ್ಸು ಇವ್ಯಾವೂ ಇರಬಾರ್ದು ಅಂತ ಮಾಡ್ತಾ ಇರುವಂಥ ಈ ಪ್ರಕ್ರಿಯೆ ಇದು. ರಾಜಕಾರಣಿಗಳ ಉದ್ದೇಶ ಏನು? ಅವೆಲ್ಲ ಇರಬೇಕು, ಅಂಥ ಎಲ್ಲ ಅಪಸವ್ಯಗಳನ್ನು ಇಟ್ಕೊಂಡು ನಾವು ಚುನಾವಣೆ ಮಾಡಿದರೆ ಮಾತ್ರ ನಾವು ಗೆಲ್ಲಕ್ಕೆ ಸಾಧ್ಯ ಅಂತ ಅವರ ವಾದ. ಯಾವ್ದು ಗೆಲ್ಲತ್ತೆ ಕಾದ್ ನೋಡೋಣ, ಚುನಾವಣಾ ಆಯೋಗವೇ ಗೆಲ್ಲಬೇಕು. ಯಾಕೆ ಅಂತಂದ್ರೆ ಅದು ಸಾಂವಿಧಾನಿಕ ಪ್ರಕ್ರಿಯೆ, ಅದು ನಿಲ್ಲಿಸ್ಲಿಕ್ಕೆ ಯಾರ ಕಡೆ ಸಾಧ್ಯ ಇಲ್ಲ. ಆದರೆ ಈ ಸುಳ್ಳು ಹೇಳಿ ಟೋಪಿ ಹಾಕೋ ಕಾರ್ಯಕ್ರಮ ಇದೆಯಲ್ಲ, RahulGandhi ರಾಕ್ RakshaBandhanದ್ದು, ಈತನ ರುದ್ರಾಭಿಷೇಕ, ಇದರಿಂದಲಾದರೂ ಜನ ಎಚ್ಚರದಿಂದ ಇರಬೇಕು ಅಂತ ನಾನು ಹೇಳೋದು. ಯಾಕೆಂದರೆ ಇವರಿದ್ದಕ್ಕಿದ್ದ ಹಾಗೆ ತಮ್ಮ ಛದ್ಮವೇಷವನ್ನು ಧರಿಸ್ತಾರೆ, ಕೌಲ್ ದತ್ತಾತ್ರೇಯ ಗೋತ್ರ ಅಂತ ಹೇಳ್ತಾರೆ, ರುದ್ರಾಭಿಷೇಕ ಅಂತಾರೆ, ಜಲಾಭಿಷೇಕ ಅಂತಾರೆ. ಇವೆಲ್ಲವೂ ಫೇಕು, ಇವೆಲ್ಲ ಫ್ರಾಡು, ನಮಗೆ ಟೊಪಿಗೆ ಹಾಕ್ಲಿಕ್ಕೆ ಮಾಡುವಂಥ ಪ್ರಕ್ರಿಯೆ ಅಂತ ನೆನಪು ಮಾಡಲಿಕ್ಕೋಸ್ಕರ, ಈ ಜಾಗೃತಿಯನ್ನು ಮೂಡಿಸ್ಲಿಕ್ಕೋಸ್ಕರ ಮಾಡಿದಂಥ ಸಂಚಿಕೆ. ಇನ್ನೊಂದು ಭಾಳ ಇಂಟ್ರೆಸ್ಟಿಂಗ್ ಆದ ಸ್ಟೋರಿ ಇದೆ, ಸಂಜೆ ಸಂಚಿಕೆಯಲ್ಲಿ ಆರು ಗಂಟೆಗೆ ಹೇಳ್ತೀನಿ, ಮತ್ತೆ ಮಾತಾಡ್ತೀನಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.